ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ನಾವು ಕಳೆದ ವಿಡಿಯೋಗಳಲ್ಲಿ ಹತ್ತನೇ ತರಗತಿ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಪಾಠದ ಅಭ್ಯಾಸ ಐದು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಮೊದಲ ಒಂಬತ್ತು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಕಂಡು ಹಿಡಿದಿದ್ದೇವೆ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ ಐದು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ಅಭ್ಯಾಸ ಐದು ಪಾಯಿಂಟ್ ಎರಡರಲ್ಲಿರುವ ಹತ್ತನೇ ಸಮಸ್ಯೆ, ಒಂದು ಕೊಡೆಯು ಸಮ ಅಂತರದಲ್ಲಿ ಎಂಟು ಕಡ್ಡಿಗಳನ್ನು ಹೊಂದಿದೆ. ಚಿತ್ರ ಐದು ಪಾಯಿಂಟ್ ಒಂದು ಮೂರನ್ನು ನೋಡಿ. ವಿದ್ಯಾರ್ಥಿಗಳೇ, ಈ ಒಂದು ಕೊಡೆ ಚಿತ್ರವನ್ನು ತಾವು ಗಮನಿಸಬಹುದು. ಕೊಡೆಯು ನಲವತ್ತೈದು ಸೆಂಟಿಮೀಟರ್ ತ್ರಿಜ್ಯವಿರುವ ಚಪ್ಪಟೆಯಾದ ವೃತ್ತ ಎಂದು ಭಾವಿಸಿ. ವಿದ್ಯಾರ್ಥಿಗಳೇ, ಈ ಒಂದು ಕೊಡೆಯ ಮೇಲ್ಭಾಗವನ್ನು ಒಂದು ಚಪ್ಪಟೆಯಾಗಿರ್ತಕ್ಕಂಥ ಒಂದು ವೃತ್ತ ಎಂದು ನಾವು ಭಾವಿಸಬೇಕಾಗಿದೆ. ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ. ವಿದ್ಯಾರ್ಥಿಗಳೇ, ಪ್ರಶ್ನೆಯಲ್ಲಿರ್ತಕ್ಕಂಥ ಕೊಡೆಯ ಚಪ್ಪಟೆಯಾಗಿರ್ತಕ್ಕಂಥ ಭಾಗವನ್ನು ನಾನಿಲ್ಲಿ ವೃತ್ತದ ರೂಪದಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಈ ಒಂದು ಕೊಡೆಯಲ್ಲಿ ಒಟ್ಟು ಎಂಟು ಕಡ್ಡಿಗಳು ಇದ್ದಾವೆ ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇಲ್ಲಿ ನಾಲ್ಕು ವ್ಯಾಸಗಳು ಆಗ್ತವೆ, ಒಟ್ಟು ಎಂಟು ಕಡ್ಡಿಗಳು ಇದ್ದಾವೆ. ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ಕೋನವನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಅನುಕ್ರಮ ಕಡ್ಡಿಗಳ ನಡುವಿನ ಕೋನ, ಈ ಒಂದು ತೀಟದ ಬೆಲೆಯನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ಕೇಂದ್ರ ಕೋನ ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ. ನಾವು ಎಂಟು ಕಡ್ಡಿ ಅಂದರೆ ಎಂಟರಿಂದ ನಾವು ಭಾಗಿಸಿದರೆ ನಮಗೆ ಮುನ್ನೂರ ಅರವತ್ತನ್ನು ಎಂಟರಿಂದ ನಾವು ಭಾಗಿಸಿದರೆ ನಮಗೆ ನಲವತ್ತೈದು ಡಿಗ್ರಿ ಸಿಗ್ತದೆ. ಅಂದರೆ ಎರಡು ಕಡ್ಡಿಗಳ ನಡುವಿನ ಕೋನ ಅಂದರೆ ಈ ಒಂದು ವೃತ್ತದಲ್ಲಿರ್ತಕ್ಕಂಥ ಎರಡು ತ್ರಿಜ್ಯಗಳ ನಡುವಿನ ಕೋನ ಅಂದರೆ ಅದು ತಪ್ಪಾಗಲ್ಲ. ಆದ್ದರಿಂದ ಈ ಒಂದು ತೀಟ, ಈ ಒಂದು ಕೋನ ನಲವತ್ತೈದು ಡಿಗ್ರಿ ನಮಗೆ ಸಿಗ್ತದೆ. ಅದೇ ರೀತಿಯಾಗಿ ಒಂದು ಕಡ್ಡಿಯ ಉದ್ದ ಕೊಟ್ಟಿದ್ದಾನೆ ಪ್ರಶ್ನೆಯಲ್ಲಿ, ಅದು ನಲವತ್ತೈದು ಸೆಂಟಿಮೀಟರ್ ಇದೆ, ಅಂದರೆ ಅದು ತ್ರಿಜ್ಯದ ಬೆಲೆ ಆಗ್ತದೆ. ಆದ್ದರಿಂದ ಆರ್ is equal to ನಲವತ್ತೈದು ಸೆಂಟಿಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣ, ಈ ಎರಡು ಕಡ್ಡಿಗಳ ನಡುವಿನ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ನಾನೇನು ಸೇಡ್ ಮಾಡಿದ್ದೀನಿ, ಈ ಒಂದು ಭಾಗದ ವಿಸ್ತೀರ್ಣ ಅಂದರೆ ಇದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ತೀಟಾ ಬಾಗ್ಲೆ ಮುನ್ನೂರ ಅರವತ್ತು ಗುಂಡ್ಲೆ ಪೈ ಆರ್ ಸ್ಕ್ವೇರ್ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಟಿ ತೀಟದ ಬೆಲೆ ನಾನು ಕಂಡುಹಿಡ್ಕೊಂಡಿದ್ದೀನಿ, ಅದು ನಲವತ್ತೈದು ಡಿಗ್ರಿ ಇದೆ. ಬಾಗ್ಲೆ ಮುನ್ನೂರ ಅರವತ್ತು ಗುಂಡ್ಲೆ ಪೈದ ಬೆಲೆ ನಾನು ಮೂರು ಪಾಯಿಂಟ್ ಒಂದು ನಾಲ್ಕು ಅಂತ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಆರ್ ಸ್ಕ್ವೇರ್ ತ್ರಿಜ್ಯದ ಬೆಲೆ ನಲವತ್ತೈದು ಇದೆ, ನಲವತ್ತೈದು ಸೆಂಟಿಮೀಟರ್ ಇದೆ. ಸ್ಕ್ವೇರ್ ಇರೋದ್ರಿಂದ ನಲವತ್ತೈದು ಗುಂಡ್ಲೆ ನಲವತ್ತೈದು ಅಂತ ನಾನು ಬರ್ಕೊಂಡಿದ್ದೀನಿ.
ನಲವತ್ತೈದು ಒಂದಲೇ ನಲವತ್ತೈದು, ನಲವತ್ತೈದು ಎಂಟ್ಲೆ ಮುನ್ನೂರ ಅರವತ್ತಾಗ್ತದೆ. ಆದ್ದರಿಂದ ಒಂದು ಬಾಗಿಲೆ ಎಂಟು ಅಂತ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಮೂರು ಪಾಯಿಂಟ್ ಒಂದು ನಾಲ್ಕನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ನಲವತ್ತೈದು ಗುಂಡ್ಲೆ ನಲವತ್ತೈದು ಅಂದರೆ ಎರಡು ಸಾವಿರ ಇಪ್ಪತ್ತೈದು ಆಗ್ತದೆ. ವಿದ್ಯಾರ್ಥಿಗಳೇ, ಮೂರು ಪಾಯಿಂಟ್ ಒಂದು ನಾಲ್ಕನ್ನು ಎಂಟರಿಂದ ನಾವು ಭಾಗಿಸಿದರೆ ನಮಗೆ ಸೊನ್ನೆ ಪಾಯಿಂಟ್ ಮೂರು ಒಂಬತ್ತು ನಮಗೆ ಸಿಗುತ್ತದೆ. ಗುಂಡ್ಲೆ ಎರಡು ಸಾವಿರ ಇಪ್ಪತ್ತೈದನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಎರಡು ಸಾವಿರ ಇಪ್ಪತ್ತೈದನ್ನು ಸೊನ್ನೆ ಪಾಯಿಂಟ್ ಮೂರು ಒಂಬತ್ತಕ್ಕೆ ಗುಣಿಸಿದರೆ ಏಳ್ನೂರ ತೊಂಬತ್ನಾಲ್ಕು ಪಾಯಿಂಟ್ ಎಂಟು ಒಂದು ಸೆಂಟಿಮೀಟರ್ ಸ್ಕ್ವೇರ್ ನಮಗೆ ಸಿಗ್ತದೆ. ಆದ್ದರಿಂದ ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣ ಏಳ್ನೂರ ತೊಂಬತ್ನಾಲ್ಕು ಪಾಯಿಂಟ್ ಎಂಟು ಒಂದು ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಹನ್ನೊಂದನೇ ಪ್ರಶ್ನೆ, ಒಂದು ಕಾರಿಗೆ ಒಂದರ ಮೇಲೊಂದು ಅತಿಕ್ರಮಿಸದಂತಿರುವ ಎರಡು ಗಾಜೊರೆಸುವ ಉಪಕರಣಗಳಿವೆ. ಪ್ರತಿಯೊಂದು ಗಾಜೊರೆಸುವ ಉಪಕರಣವು ಇಪ್ಪತ್ತೈದು ಸೆಂಟಿಮೀಟರ್ ಉದ್ದದ ಬ್ಲೇಡನ್ನು ಹೊಂದಿದ್ದು ಇದು ನೂರ ಹದಿನೈದು ಡಿಗ್ರಿ ಕೋನದಲ್ಲಿ ಒರೆಸುತ್ತದೆ. ಬ್ಲೇಡುಗಳು ಒಂದು ಬಾರಿ ಜಾರಿದಾಗ ಸ್ವಚ್ಛಗೊಳಿಸುವ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಕಾರಿನ ಗ್ಲಾಸ್ಗಳನ್ನು ಒರೆಸ್ತಕ್ಕಂಥ ವೈಫರ್ಗಳನ್ನು ತಾವು ಕಂಡಿರ್ತೀರ. ಆ ಒಂದು ವೈಫರ್ನ ಬ್ಲೇಡ್ನ ಉದ್ದವನ್ನು ಕೊಟ್ಟಿದ್ದಾನೆ, ಇಪ್ಪತ್ತೈದು ಸೆಂಟಿಮೀಟರ್ ಇದೆ. ಇದು ನೂರ ಹದಿನೈದು ಡಿಗ್ರಿ ಕೋನದಲ್ಲಿ ಆ ಒಂದು ಗ್ಲಾಸನ್ನು ಏನು ಮಾಡ್ತದೆ, ಒರೆಸ್ತದೆ, ಸ್ವಚ್ಛಗೊಳಿಸ್ತದೆ ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಈ ಒಂದು ಬ್ಲೇಡು ಒಂದು ಪೂರ್ಣ ಸುತ್ತನ್ನು ಹಾಕಿದರೆ ಅದೇನಾಗ್ತದೆ, ಒಂದು ವೃತ್ತ ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಬ್ಲೇಡು ನೂರ ಹದಿನೈದು ಡಿಗ್ರಿ ಕೋನದಲ್ಲಿ ಸ್ವಚ್ಛಗೊಳಿಸ್ತಕ್ಕಂಥ ಈ ಒಂದು ಭಾಗದ ವಿಸ್ತೀರ್ಣವನ್ನು ಕಂಡು ಹಿಡಿಬೇಕಾಗಿದೆ. ಇಲ್ಲಿ ಒಟ್ಟು ಎರಡು ಬ್ಲೇಡುಗಳು ಇದ್ದಾವೆ. ಆದ್ದರಿಂದ ಬ್ಲೇಡುಗಳು ಒಂದು ಬಾರಿ ಜಾರಿದಾಗ ಸ್ವಚ್ಛಗೊಳಿಸುವ ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಕೋನವನ್ನು ಕೊಟ್ಟಿದ್ದಾನೆ, ಅದು ತೀಟಾ ನೂರ ಹದಿನೈದು ಡಿಗ್ರಿ ಇದೆ. ಬ್ಲೇಡ್ನ ಉದ್ದ ನಾನು ತ್ರಿಜ್ಯವನ್ನಾಗಿ ತೆಗೆದುಕೊಂಡಿದ್ದೇನೆ, ಅದು ಇಪ್ಪತ್ತೈದು ಸೆಂಟಿಮೀಟರ್ ಇದೆ. ಆದ್ದರಿಂದ ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ತೀಟಾ ಬಾಗ್ಲೆ ಮುನ್ನೂರ ಅರವತ್ತು ಪೈ ಆರ್ ಸ್ಕ್ವೇರ್ ಇದೆ. ವಿದ್ಯಾರ್ಥಿಗಳೇ, ಇಲ್ಲಿ ಗಾಜೊರೆಸ್ತಕ್ಕಂಥ ಎರಡು ಬ್ಲೇಡ್ಗಳು ಇರೋದ್ರಿಂದ ನಾನು ಗುಂಡ್ಲೆ ಎರಡಂತ ನಾನು ಬರ್ಕೊಂಡಿದ್ದೀನಿ. ತೀಟಾ ಅದು ನೂರ ಹದಿನೈದು ಡಿಗ್ರಿ ಇದೆ. ನೂರ ಹದಿನೈದು ಬಾಗ್ಲೆ ಮುನ್ನೂರ ಅರವತ್ತು. ಪೈದ ಬೆಲೆ ನಾನು ಮೂರು ಪಾಯಿಂಟ್ ಒಂದು ನಾಲ್ಕನ್ನು ನಾನು ತೆಗೆದುಕೊಂಡಿದ್ದೇನೆ. ಆರ್ ಸ್ಕ್ವೇರ್ ಅಂದರೆ ಬ್ಲೇಡ್ನ ಉದ್ದ ಅದು ಇಪ್ಪತ್ತೈದು ಸೆಂಟಿಮೀಟರ್ ಇದೆ. ಸ್ಕ್ವೇರ್ ಇರೋದ್ರಿಂದ ನಾನು ಇಪ್ಪತ್ತೈದು ಗುಂಡ್ಲೆ ಇಪ್ಪತ್ತೈದು ಅಂತ ಬರ್ಕೊಂಡಿದ್ದೀನಿ. ಗುಂಡ್ಲೆ ಎರಡು ಬ್ಲೇಡ್ಗಳಿರೋದ್ರಿಂದ ನಾನು ಎರಡನ್ನು ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ. ನೂರ ಹದಿನೈದನ್ನು ಮುನ್ನೂರ ಅರವತ್ತರಿಂದ ನಾವು ಭಾಗಿಸಿದರೆ ನಮಗೆ ಸೊನ್ನೆ ಪಾಯಿಂಟ್ ಮೂರು ಎರಡು ನಮಗೆ ಸಿಗ್ತದೆ.
ಗುಂಡ್ಲೆ ಮೂರು ಪಾಯಿಂಟ್ ಒಂದು ನಾಲ್ಕನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಪ್ಪತ್ತೈದು ಗುಂಡ್ಲೆ ಇಪ್ಪತ್ತೈದು ಅಂದರೆ ಆರುನೂರ ಇಪ್ಪತ್ತೈದು ಆಗ್ತದೆ. ಗುಂಡ್ಲೆ ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಸೊನ್ನೆ ಪಾಯಿಂಟ್ ಮೂರು ಎರಡನ್ನು ಮೂರು ಪಾಯಿಂಟ್ ಒಂದು ನಾಲ್ಕಕ್ಕೆ ಗುಣಿಸಿದರೆ ನಮಗೆ ಒಂದು ಪಾಯಿಂಟ್ ಸೊನ್ನೆ ಸೊನ್ನೆ ಸಿಗ್ತದೆ. ಗುಂಡ್ಲೆ ಆರುನೂರ ಇಪ್ಪತ್ತೈದನ್ನು ಎರಡಕ್ಕೆ ನಾವು ಗುಣಿಸಿದರೆ ನಮಗೆ ಹನ್ನೆರಡು ನೂರ ಐವತ್ತು ಸಿಗ್ತದೆ. ಈ ಹನ್ನೆರಡು ನೂರ ಐವತ್ತನ್ನು ಒಂದು ಪಾಯಿಂಟ್ ಸೊನ್ನೆ ಸೊನ್ನೆಗೆ ಗುಣಿಸಿದರೆ ನಮಗೆ ಹನ್ನೆರಡು ನೂರ ಐವತ್ತು ಚದರ ಸೆಂಟಿಮೀಟರ್ ನಮಗೆ ಸಿಗ್ತದೆ. ಆದ್ದರಿಂದ ಬ್ಲೇಡ್ಗಳು ಒಂದು ಬಾರಿ ಜಾರಿದಾಗ ಸ್ವಚ್ಛಗೊಳಿಸುವ ಭಾಗದ ವಿಸ್ತೀರ್ಣ ಹನ್ನೆರಡು ನೂರ ಐವತ್ತು ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ಹನ್ನೆರಡನೇ ಪ್ರಶ್ನೆ, ನೀರಿನ ಒಳಭಾಗದಲ್ಲಿರುವ ಬಂಡೆಗಳ ಬಗ್ಗೆ ಎಚ್ಚರಿಸಲು ಒಂದು ದೀಪಸ್ತಂಭವು ಎಂಬತ್ತು ಡಿಗ್ರಿ ಕೋನವಿರುವ ತ್ರಿಜ್ಯಾಂತರ ಖಂಡದಲ್ಲಿ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ ದೂರಕ್ಕೆ ಕೆಂಪು ಬೆಳಕನ್ನು ಹರಡುತ್ತದೆ. ಹಡಗುಗಳನ್ನು ಎಚ್ಚರಿಸುವ ಈ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಪ್ರಶ್ನೆಗೆ ಅನುಗುಣವಾಗಿ ನಾನಿಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಈ ಒಂದು ಓ ಒಂದು ಭಾಗದಲ್ಲಿ, ಓ ಒಂದು ಸ್ಥಳದಲ್ಲಿ ದೀಪಸ್ತಂಭ ಇದೆ ಅಂತ ನಾವು ತಿಳ್ಕೊಂಡ್ರೆ ಈ ಒಂದು ದೀಪಸ್ತಂಭವು ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ವರೆಗೂ ಕೆಂಪು ಬೆಳಕನ್ನು ಸೂಚಿಸ್ತದೆ ಅಂತ ಕೊಟ್ಟಿದ್ದಾನೆ ಮತ್ತು ಅದು ಎಂಬತ್ತು ಡಿಗ್ರಿ ಕೋನವನ್ನು ಉಂಟು ಮಾಡ್ತದೆ ಅಂತ ಕೂಡ ಕೊಟ್ಟಿದ್ದಾನೆ. ಅಂದರೆ ಈ ಒಂದು ಎಂಬತ್ತು ಡಿಗ್ರಿ ಕೋನದಲ್ಲಿ ಬರ್ತಕ್ಕಂಥ ಕಲ್ಲು ಬಂಡೆಗಳು ಮತ್ತು ಹಡಗುಗಳನ್ನು ಅದೇನು ಮಾಡ್ತದೆ, ದೀಪಸ್ತಂಭ ಎಚ್ಚರಿಕೆಯನ್ನು ಕೊಡ್ತದೆ. ಆದ್ದರಿಂದ ನಾವೇನು ಮಾಡಬೇಕಾಗ್ತದೆ, ಎ ಒ ಬಿ ಈ ಒಂದು ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗ್ತದೆ. ಅಂದರೆ ತ್ರಿಜ್ಯಾಂತರ ಖಂಡದ ಈ ಒಂದು ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗ್ತದೆ. ಇಲ್ಲಿ ತೀಟಾ ಎಂಬತ್ತು ಡಿಗ್ರಿ ಕೊಟ್ಟಿದ್ದಾನೆ ಮತ್ತು ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ ಅಂದರೆ ಇದನ್ನು ನಾನು ತ್ರಿಜ್ಯ ಅಂತ ನಾನು ತೆಗೆದುಕೊಳ್ತೇನೆ. ಆರ್ is equal to ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್. ಹಡಗುಗಳನ್ನು ಎಚ್ಚರಿಸುವ ಈ ಭಾಗದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರವನ್ನು ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ತೀಟಾ ಬಾಗಿಲೆ ಮುನ್ನೂರ ಅರವತ್ತು, ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ತೀಟದ ಬೆಲೆ ಎಂಬತ್ತಿದೆ, ಎಂಬತ್ತು ಡಿಗ್ರಿ ಬಾಗಿಲೆ ಮುನ್ನೂರ ಅರವತ್ತು ಡಿಗ್ರಿ ಗುಂಡ್ಲೆ ಪೈದ ಬೆಲೆ ಮೂರು ಪಾಯಿಂಟ್ ಒಂದು ನಾಲ್ಕನ್ನು ನಾನು ಬರ್ಕೊಂಡಿದ್ದೀನಿ. ಆರ್ ಸ್ಕ್ವೇರ್ ಅಂದರೆ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ ಸ್ಕ್ವೇರ್ ಇರೋದ್ರಿಂದ ನಾನು ಹದಿನಾರು ಪಾಯಿಂಟ್ ಐದು ಗುಂಡ್ಲೆ ಹದಿನಾರು ಪಾಯಿಂಟ್ ಐದು ಅಂತ ಎರಡು ಸಾರಿ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಗ್ತದೆ, ನಾಲ್ಕು ಎರಡಲೆ ಎಂಟು, ನಾಲ್ಕು ಒಂಬತ್ತಲೆ ಮೂವತ್ತಾರು ಆಗ್ತದೆ. ಮೂರು ಪಾಯಿಂಟ್ ಒಂದು ನಾಲ್ಕನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಹದಿನಾರು ಪಾಯಿಂಟ್ ಐದು ಗುಂಡ್ಲೆ ಹದಿನಾರು ಪಾಯಿಂಟ್ ಐದು ಅಂದರೆ ಎರಡು ನೂರ ಎಪ್ಪತ್ತೆರಡು ಪಾಯಿಂಟ್ ಎರಡು ಐದು ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಮೂರು ಪಾಯಿಂಟ್ ಒಂದು ನಾಲ್ಕನ್ನು ಒಂಬತ್ತರಿಂದ ನಾವು ಭಾಗಿಸಿದರೆ ನಮಗೆ ಸೊನ್ನೆ ಪಾಯಿಂಟ್ ಮೂರು ಐದು ನಮಗೆ ಸಿಗ್ತದೆ. ಈ ಎರಡನ್ನು ಅಂಶದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಎರಡು ನೂರ ಎಪ್ಪತ್ತೆರಡು ಪಾಯಿಂಟ್ ಎರಡು ಐದನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಎರಡನ್ನು ಸೊನ್ನೆ ಪಾಯಿಂಟ್ ಮೂರು ಐದಕ್ಕೆ ನಾವು ಗುಣಿಸಿದರೆ ನಮಗೆ ಸೊನ್ನೆ ಪಾಯಿಂಟ್ ಏಳು ಸಿಗ್ತದೆ. ಗುಂಡ್ಲೆ ಎರಡು ನೂರ ಎಪ್ಪತ್ತೆರಡು ಪಾಯಿಂಟ್ ಎರಡು ಐದನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಸೊನ್ನೆ ಪಾಯಿಂಟ್ ಏಳನ್ನು ಎರಡು ನೂರ ಎಪ್ಪತ್ತೆರಡು ಪಾಯಿಂಟ್ ಎರಡು ಐದಕ್ಕೆ ನಾವು ಗುಣಿಸಿದರೆ ನಮಗೆ ನೂರ ತೊಂಬತ್ತು ಪಾಯಿಂಟ್ ಐದು ಏಳು ಚದರ ಕಿಲೋಮೀಟರ್ ನಮಗೆ ವಿಸ್ತೀರ್ಣ ಸಿಗ್ತದೆ. ಆದ್ದರಿಂದ ಹಡಗುಗಳನ್ನು ಎಚ್ಚರಿಸುವ ಈ ಭಾಗದ ವಿಸ್ತೀರ್ಣ ನೂರ ತೊಂಬತ್ತು ಪಾಯಿಂಟ್ ಐದು ಏಳು ಚದರ ಕಿಲೋಮೀಟರ್ ಅಥವಾ ಕಿಲೋಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಹದಿಮೂರನೇ ಪ್ರಶ್ನೆ ಚಿತ್ರ ಐದು ಪಾಯಿಂಟ್ ಒಂದು ನಾಲ್ಕರಲ್ಲಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ತೋರಿಸಿರುವಂತೆ ಒಂದು ದುಂಡು ಮೇಜಿನ ಹೊದಿಕೆಯು ಆರು ವಿನ್ಯಾಸಗಳನ್ನು ಹೊಂದಿದೆ. ವಿದ್ಯಾರ್ಥಿಗಳೇ, ಒಂದು ದುಂಡು ಮೇಜಿನ ಮೇಲೆ ಹೊದಿಕೆಯನ್ನು ಈ ರೀತಿ ಕೊಟ್ಟಿದ್ದಾನೆ ವೃತ್ತಾಕಾರದಲ್ಲಿ. ಇಲ್ಲಿ ವಿನ್ಯಾಸಗಳನ್ನು ಮಾಡಿದ್ದಾನೆ, ಆರು ವಿನ್ಯಾಸಗಳನ್ನು ಮಾಡಿದ್ದಾನೆ. ಹೊದಿಕೆಯ ತ್ರಿಜ್ಯವು ಇಪ್ಪತ್ತೆಂಟು ಸೆಂಟಿಮೀಟರ್ ಆದರೆ ಪ್ರತಿ ಚದರ ಮೀಟರ್ಗೆ ರೂಪಾಯಿ ಸೊನ್ನೆ ಪಾಯಿಂಟ್ ಮೂರು ಐದರ ದರದಂತೆ ವಿನ್ಯಾಸ ಮಾಡಲು ತಗುಲುವ ಖರ್ಚೆಷ್ಟು? ರೂಟ್ ಮೂರು is equal to ಒಂದು ಪಾಯಿಂಟ್ ಏಳು ಎಂದು ಬಳಸಿ. ವಿದ್ಯಾರ್ಥಿಗಳೇ, ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಒಂದು ವೃತ್ತದಲ್ಲಿ ಒಂದು ಷಡ್ಭುಜಾಕೃತಿ ಅಂತಸ್ಥವಾಗಿದೆ. ಆ ಒಂದು ವೃತ್ತವನ್ನು ತಾವು ಗಮನಿಸ್ಬೋದು. ನಾನಿಲ್ಲಿ ಈ ಒಂದು ಷಡ್ಭುಜಾಕೃತಿಯ ಶೃಂಗಗಳನ್ನು ನಾನು ಸೇರಿಸಿದ್ದೀನಿ, ಅಂದರೆ ವೃತ್ತದ ವ್ಯಾಸಗಳನ್ನು ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಆರು ಸಮಬಾಹು ತ್ರಿಭುಜಗಳು ಉಂಟಾಗ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಆರು ಸಮಬಾಹು ತ್ರಿಭುಜಗಳಂದರೆ ಪ್ರತಿಯೊಂದು ಕೋನ ಏನಾಗಿರ್ತದೆ, ಅರವತ್ತು ಡಿಗ್ರಿಗೆ ಸಮ ಆಗಿರ್ತದೆ. ಇಲ್ಲಿ ಕೇಂದ್ರ ಕೋನ ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ. ಇಲ್ಲಿ ಆರು ಸಮ ಕೋನಗಳಂದರೆ ಪ್ರತಿಯೊಂದು ಕೋನ ಅರವತ್ತು ಡಿಗ್ರಿಗೆ ಸಮನಾಗಿ ಇರ್ತದೆ. ಆದ್ದರಿಂದ ತ್ರಿಜ್ಯಾಂತರ ಖಂಡದ ಕೋನ ಅದು ತೀಟಾ ಅರವತ್ತು ಡಿಗ್ರಿ ನಮಗೆ ಸಿಗ್ತದೆ. ಅದೇ ರೀತಿಯಾಗಿ ಈ ಒಂದು ವಿನ್ಯಾಸದ ತ್ರಿಜ್ಯವನ್ನು ಕೂಡ ಕೊಟ್ಟಿದ್ದಾನೆ, ಅದು ಇಪ್ಪತ್ತೆಂಟು ಸೆಂಟಿಮೀಟರ್ ಇದೆ ಅಂತ. ಆದ್ದರಿಂದ ಆರ್ is equal to ಇಪ್ಪತ್ತೆಂಟು ಸೆಂಟಿಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. ಇಲ್ಲಿ ಲಘು ವೃತ್ತ ಖಂಡಗಳು ಆರು ಇದ್ದಾವೆ ವಿದ್ಯಾರ್ಥಿಗಳೇ. ಈ ಆರು ವಿನ್ಯಾಸಗಳ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ ಇಲ್ಲಿ ಮೊದಲನೇದಾಗಿ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾವು ಈ ಒಂದು ವೃತ್ತದ ವಿಸ್ತೀರ್ಣದಲ್ಲಿ ಈ ಆರು ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಈ ಆರು ಲಘು ವೃತ್ತ ಖಂಡದ ವಿಸ್ತೀರ್ಣ ನಮಗೆ ಸಿಗುತ್ತದೆ. ಆದ್ದರಿಂದ ಆರು ವಿನ್ಯಾಸದ ವಿಸ್ತೀರ್ಣ is equal to ಇಲ್ಲಿ ವೃತ್ತದ ವಿಸ್ತೀರ್ಣದಲ್ಲಿ, ಅಂದರೆ ವೃತ್ತದ ವಿಸ್ತೀರ್ಣ ಅಂದರೆ ಪೈ ಆರ್ ಸ್ಕ್ವೇರ್ದಲ್ಲಿ ನಾನು ಆರು ಆರು ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ನಾನು ಕಳೀತಾ ಇದ್ದೀನಿ ವಿದ್ಯಾರ್ಥಿಗಳೇ. ಆದ್ದರಿಂದ ಪೈ ಆರ್ ಸ್ಕ್ವೇರ್ ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಮೈನಸ್ ಆರು ಸಮಬಾಹು ತ್ರಿಭುಜದ ವಿಸ್ತೀರ್ಣಗಳು. ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ರೂಟ್ ಮೂರು ಬಾಗಿಲೆ ನಾಲ್ಕು ಎ ಸ್ಕ್ವೇರ್. ಎ ಸ್ಕ್ವೇರ್ ಅಂದರೆ ಒಂದು ಬಾಹುವಿನ ಬೆಲೆ ವಿದ್ಯಾರ್ಥಿಗಳೇ. ಎ ಅಂದರೆ ಒಂದು ಬಾಹುವಿನ ಬೆಲೆ, ಅಂದರೆ ಎ ಅಂದರೆ ಅದು ತ್ರಿಜ್ಯ ಆಗಿರ್ತದೆ. ಆದ್ದರಿಂದ ಆ ತ್ರಿಜ್ಯ ಅಥವಾ ಎ is equal to ಇಪ್ಪತ್ತೆಂಟು ಸೆಂಟಿಮೀಟರ್ ಕೂಡ ಇರ್ತದೆ. ಆದ್ದರಿಂದ ಎ ಸ್ಕ್ವೇರನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಪೈದ ಬೆಲೆ ನಾನು ಇಪ್ಪತ್ತೆರಡು ಬಾಗಿಲೆ ಏಳನ್ನು ನಾನು ತೆಗೆದುಕೊಂಡಿದ್ದೇನೆ. ಆರ್ ಸ್ಕ್ವೇರ್ ವೃತ್ತದ ತ್ರಿಜ್ಯ ಇಪ್ಪತ್ತೆಂಟು ಸೆಂಟಿಮೀಟರ್ ಇದೆ. ಸ್ಕ್ವೇರ್ ಇರೋದ್ರಿಂದ ನಾನು ಇಪ್ಪತ್ತೆಂಟು ಗುಂಡ್ಲೆ ಇಪ್ಪತ್ತೆಂಟು ಅಂತ ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ವಿದ್ಯಾರ್ಥಿಗಳೇ, ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು ಆಗ್ತದೆ. ಮೂರು ಗುಂಡ್ಲೆ ರೂಟ್ ಮೂರರ ಬೆಲೆ ನಾನು ಒಂದು ಪಾಯಿಂಟ್ ಏಳು ಅಂತ ನಾನು ತೆಗೆದುಕೊಂಡಿದ್ದೇನೆ.
ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು ಆಗ್ತದೆ. ಆದ್ದರಿಂದ ಎರಡನ್ನು ನಾನು ಛೇದದಲ್ಲಿ ಬರ್ಕೊಂಡಿದ್ದೀನಿ. ಗುಂಡ್ಲೆ ಎ ಸ್ಕ್ವೇರ್ ಅಂದರೆ ವೃತ್ತದ ತ್ರಿಜ್ಯ ಅಥವಾ ಸಮಬಾಹು ತ್ರಿಭುಜದ ಬಾಹು, ಅದು ಇಪ್ಪತ್ತೆಂಟು ಸೆಂಟಿಮೀಟರ್ ಇದೆ. ಸ್ಕ್ವೇರ್ ಇರೋದ್ರಿಂದ ನಾನು ಇಪ್ಪತ್ತೆಂಟು ಗುಂಡ್ಲೆ ಇಪ್ಪತ್ತೆಂಟು ಅಂತ ನಾನು ಬರ್ಕೊಂಡಿದ್ದೀನಿ. ಇಪ್ಪತ್ತೆರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಏಳು ಒಂದಲೇ ಏಳು, ಏಳು ನಾಲ್ಕಲೆ ಇಪ್ಪತ್ತೆಂಟು ಆಗ್ತದೆ. ಗುಂಡ್ಲೆ ಇಪ್ಪತ್ತೆಂಟನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ವಿದ್ಯಾರ್ಥಿಗಳೇ, ಮೂರನ್ನು ಒಂದು ಪಾಯಿಂಟ್ ಏಳಕ್ಕೆ ನಾವು ಗುಣಿಸಿದರೆ ನಮಗೆ ಐದು ಪಾಯಿಂಟ್ ಒಂದು ಸಿಗ್ತದೆ. ಎರಡು ಒಂದಲೇ ಎರಡು, ಎರಡು ಹದಿನಾಲ್ಕಲೆ ಇಪ್ಪತ್ತೆಂಟಾಗ್ತದೆ. ಈ ಇಪ್ಪತ್ತೆಂಟನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಪ್ಪತ್ತೆರಡು ಗುಂಡ್ಲೆ ನಾಲ್ಕು ಗುಂಡ್ಲೆ ಇಪ್ಪತ್ತೆಂಟನ್ನು ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಎರಡು ಸಾವಿರ ನಾಲ್ಕುನೂರ ಅರವತ್ತ್ನಾಲ್ಕು ಸಿಗ್ತದೆ. ಮೈನಸ್ ಮೈನಸ್ ಐದು ಪಾಯಿಂಟ್ ಒಂದು ಗುಂಡ್ಲೆ ಹದಿನಾಲ್ಕು ಗುಂಡ್ಲೆ ಇಪ್ಪತ್ತೆಂಟು, ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಪಾಯಿಂಟ್ ಎರಡು ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಎರಡು ಸಾವಿರ ನಾಲ್ಕುನೂರ ಅರವತ್ತ್ನಾಲ್ಕರಲ್ಲಿ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಪಾಯಿಂಟ್ ಎರಡನ್ನು ನಾವು ಕಳೆದರೆ ನಮಗೆ ನಾಲ್ಕುನೂರ ಅರವತ್ತ್ನಾಲ್ಕು ಪಾಯಿಂಟ್ ಎಂಟು ಚದರ ಸೆಂಟಿಮೀಟರ್ ನಮಗೆ ಸಿಗ್ತದೆ. ಅಂದರೆ ಈ ಆರು ವಿನ್ಯಾಸದ ವಿಸ್ತೀರ್ಣ ನಮಗೆ ಸಿಕ್ಕಿದೆ ವಿದ್ಯಾರ್ಥಿಗಳೇ. ಅದು ನಾಲ್ಕುನೂರ ಅರವತ್ತ್ನಾಲ್ಕು ಪಾಯಿಂಟ್ ಎಂಟು ಚದರ ಸೆಂಟಿಮೀಟರ್ ನಮಗೆ ಸಿಕ್ಕಿದೆ. ಆದ್ದರಿಂದ ನಾವೀಗ ಆರು ವಿನ್ಯಾಸ ಮಾಡಲು ತಗುಲುವ ಖರ್ಚನ್ನು ನಾವು ಕಂಡುಹಿಡಿಯೋಣ. ಆದ್ದರಿಂದ ವಿನ್ಯಾಸ ಮಾಡಲು ತಗುಲುವ ವೆಚ್ಚ ಅಥವಾ ಖರ್ಚು is equal to ಆರು ವಿನ್ಯಾಸದ ವಿಸ್ತೀರ್ಣ ನಮಗೆ ಗೊತ್ತು, ಅದು ನಾಲ್ಕುನೂರ ಅರವತ್ತ್ನಾಲ್ಕು ಪಾಯಿಂಟ್ ಎಂಟು ಬಂದಿದೆ. ಗುಂಡ್ಲೆ ಒಂದು ಚದರ ಸೆಂಟಿಮೀಟರ್ನ ವಿಸ್ತೀರ್ಣವನ್ನು ತಯಾರಿಸಲು ಸೊನ್ನೆ ಪಾಯಿಂಟ್ ಮೂರು ಐದು ರೂಪಾಯಿ ಖರ್ಚಾಗ್ತದೆ ಅಂತಲೇ. ಆದ್ದರಿಂದ ನಾನಿದನ್ನು ಇಲ್ಲಿ ಗುಣಿಸ್ತಾ ಇದ್ದೀನಿ. ಆದ್ದರಿಂದ ನಾಲ್ಕುನೂರ ಅರವತ್ತ್ನಾಲ್ಕು ಪಾಯಿಂಟ್ ಎಂಟನ್ನು ಸೊನ್ನೆ ಪಾಯಿಂಟ್ ಮೂರು ಐದಕ್ಕೆ ನಾವು ಗುಣಿಸಿದರೆ ನಮಗೆ ಒಂದು ನೂರ ಅರವತ್ತೆರಡು ಪಾಯಿಂಟ್ ಆರು ಎಂಟು ರೂಪಾಯಿ ನಮಗೆ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಆರು ವಿನ್ಯಾಸಗಳನ್ನು ತಯಾರಿಸಲು ತಗುಲತಕ್ಕಂಥ ಖರ್ಚು ಅದು ಒಂದು ನೂರ ಅರವತ್ತೆರಡು ಪಾಯಿಂಟ್ ಆರು ಎಂಟು ರೂಪಾಯಿ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಕೊನೆಯ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸರಿಯಾದ ಉತ್ತರಕ್ಕೆ ಗುರುತು ಹಾಕಿ. ಇಲ್ಲಿ ಆರ್ ತ್ರಿಜ್ಯವಿರುವ ವೃತ್ತದಲ್ಲಿ ಪಿ ಡಿಗ್ರಿಗಳಲ್ಲಿ ಕೋನವನ್ನು ಹೊಂದಿರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು. ಇಲ್ಲಿ ಮೊದಲೇ ಆಯ್ಕೆ ಎ ಪಿ ಬಾಗ್ಲೆ ನೂರ ಎಂಬತ್ತು ಗುಂಡ್ಲೆ ಎರಡು ಪೈ ಆರ್, ಬಿ ಪಿ ಬಾಗ್ಲೆ ನೂರ ಎಂಬತ್ತು ಗುಂಡ್ಲೆ ಎರಡು pi R square, C P ಬಾಗ್ಲೆ ಮುನ್ನೂರ ಅರವತ್ತು ಗುಂಡ್ಲೆ ಎರಡು ಪೈ ಆರ್, ಡಿ ಪಿ ಬಾಗ್ಲೆ ಏಳ್ನೂರ ಇಪ್ಪತ್ತು ಗುಂಡ್ಲೆ ಎರಡು ಪೈ ಆರ್ ಸ್ಕ್ವೇರ್. ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇದಾಗಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ತೀಟಾ ಬಾಗ್ಲೆ ಮುನ್ನೂರ ಅರವತ್ತು ಗುಂಡ್ಲೆ ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವು ನಾಲ್ಕು ಆಯ್ಕೆಗಳನ್ನು ನಾವು ಗಮನಿಸಿದರೆ ಡಿ ಆಯ್ಕೆ ಏನಾಗ್ತದೆ? ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಆ ಒಂದು ಡಿ ಆಯ್ಕೆಯನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಪಿ ಬಾಗ್ಲೆ ಏಳ್ನೂರ ಇಪ್ಪತ್ತು ಗುಂಡ್ಲೆ ಎರಡು ಪೈ ಆರ್ ಸ್ಕ್ವೇರ್ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಪಿ ಕೋನವಾಗಿರುವಂತೆ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಪಿ ಕೋನವಾಗಿರುವಂತೆ ಅಂದರೆ ಒಂದು ಕೋನ, ತ್ರಿಜ್ಯಾಂತರ ಖಂಡದ ಕೋನವನ್ನು ನಾವು ತೀಟಾ ಅಕ್ಷರದಿಂದ ನಾವು ಪ್ರತಿನಿಧಿಸ್ತೇವೆ. ಇಲ್ಲಿ ಪ್ರಶ್ನೆಯಲ್ಲಿ ಪಿ ಅಂತ ಕೊಟ್ಟಿದ್ದಾನೆ, ಆದ್ದರಿಂದ ತೀಟದ ಬದಲಾಗಿ ನಾನು ಪಿ ಅಂತ ಬರ್ಕೊಳ್ತಾ ಇದ್ದೀನಿ. ಏಳ್ನೂರ ಇಪ್ಪತ್ತನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಎರಡು ಪೈ ಆರ್ ಸ್ಕ್ವೇರ್. ಇಲ್ಲಿ ಕ್ಯಾಪಿಟಲ್ ಆರ್ ಅನ್ನು ವೃತ್ತದ ತ್ರಿಜ್ಯವಾಗಿರುವಂತೆ ಅಂತ ಕೊಟ್ಟಿದ್ದಾನೆ. ನಾವು ಸ್ಮಾಲ್ ಆರ್ ಅನ್ನು ಸಾಮಾನ್ಯವಾಗಿ ತೆಗೆದುಕೊಳ್ತೇವೆ. ಆದ್ದರಿಂದ ನಾನಿಲ್ಲಿ ಕ್ಯಾಪಿಟಲ್ ಆರ್ ಅನ್ನು ನಾನು ಬರ್ಕೊಂಡಿದ್ದೀನಿ. ಸ್ಕ್ವೇರ್ ಇರೋದ್ರಿಂದ ನಾನು ಸ್ಕ್ವೇರನ್ನು ಬರ್ಕೊಂಡಿದ್ದೀನಿ. ತೀಟದ ಬದಲಾಗಿ ನಾನು ಪಿ ಅಂತ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎರಡು ಒಂದಲೇ ಎರಡು, ಎರಡು ಮೂರಲೆ ಆರಾಗ್ತದೆ, ಒಂದು ಉಳಿತದೆ, ಎರಡು ಆರ್ಲೆ ಹನ್ನೆರಡು ಆಗ್ತದೆ, ಸೊನ್ನೆಗೆ ಸೊನ್ನೆ. ವಿದ್ಯಾರ್ಥಿಗಳೇ, ಪಿ ಬಾಗ್ಲೆ ಮುನ್ನೂರ ಅರವತ್ತು ಪೈ ಆರ್ ಸ್ಕ್ವೇರ್ ಆಗ್ತದೆ. ಇದೇ ಸೂತ್ರ ಕಂಡ ಹಾಗೆ ಇದೇನಾಗ್ತದೆ ಕಾಣ್ತದೆ. ಇಲ್ಲಿ ತೀಟದ ಬದಲಾಗಿ ಪಿ ಇದೆ ಮತ್ತು ಸ್ಮಾಲ್ ಆರ್ ಬದಲಾಗಿ ನಾನು ಕ್ಯಾಪಿಟಲ್ ಆರ್ ಅಂತ ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರದ ಪ್ರಕಾರ ಇದು ಡಿ ಏನಾಗ್ತದೆ, ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇದೇ ಪಾಠದಲ್ಲಿರ್ತಕ್ಕಂಥ ಮುಂದಿನ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.